Breaking news.
ವಿಜಯಪುರ ಜಿಲ್ಲೆ ಕೊಲ್ಹಾರ ತಾಲೂಕಿನ ಸ್ಥಳೀಯ ಪಟ್ಟಣ ಪಂಚಾಯಿತಿ ಎರಡನೇ ಅವಧಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು.
ಕೊಲ್ಹಾರ ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿಯ ಒಂಬತ್ತು, ಕಾಂಗ್ರೆಸ್ನ ಐದು ಹಾಗೂ ಮೂರು ಮಂದಿ ಪಕ್ಷೇತರ ಸದಸ್ಯರಿದ್ದಾರೆ. ಇದರಲ್ಲಿ ಹನ್ನೆರಡನೇ ವಾರ್ಡಿನ ಬಿಜೆಪಿ ಸದಸ್ಯ ಸುರೇಶ್ ಹರನ್ ಶಿಕಾರಿ ಅಕಾಲಿಕ ನಿಧನದಿಂದಾಗಿ ಸದಸ್ಯರ ಸಂಖ್ಯೆ ಹದಿನಾರಕ್ಕೆ ಇಳಿದಿತ್ತು. ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಬಿಜೆಪಿಯಿಂದ ತಲಾ ಒಂದೊಂದು ನಾಮಪತ್ರವನ್ನು ಸಲ್ಲಿಸಲಾಗಿತ್ತು. ಕಾಂಗ್ರೆಸ್ ಸದಸ್ಯರಾದ ಗೈಬು ಸಾಬ್ ಕಾಂಕರ್ ಪೀರ್, ಮಲಿಕ್ ಸಾಬ್ ನದಾಫ್ ಹಾಗೂ ಪಕ್ಷೇತರ ಸದಸ್ಯ ಸಿದ್ದು ಗುನ್ಕಿ ಬಿಜೆಪಿಗೆ ಬೆಂಬಲ ಸೂಚಿಸಿದರು. ಬಿಜೆಪಿಯ ಹಿರಿಯ ಮುಖಂಡ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಅವರ ಸೂಚನೆಯಂತೆ ಬಿಜೆಪಿಗೆ ಬೆಂಬಲ ವ್ಯಕ್ತಪಡಿಸಿದ್ದ ಕಾಂಗ್ರೆಸ್ ಸದಸ್ಯ ಗೈಬು ಸಾಬ್ ಕಂಕರ್ ಪೀರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಸಲ್ಲಿಸಿದ ನಾಮಪತ್ರ ವಾಪಸ್ ಪಡೆಯಲಾಯಿತು. ಸದಸ್ಯರ ನಡುವಿನ ಹೊಂದಾಣಿಕೆಯಿಂದ ಎರಡು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು. ಚುನಾವಣಾಧಿಕಾರಿಯಾಗಿದ್ದ ತಹಸೀಲ್ದಾರ್ ಎಂಎಎಸ್ ಬಾಗ್ವಾನ್ ಫಲಿತಾಂಶ ಘೋಷಿಸಿದರು. ಸಂಸದ ರಮೇಶ್ ಜಿಗಜಿಣಗಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕವಿ ಶಿರಗುಪ್ಪಿ ಚುನಾವಣಾ ಪ್ರಕ್ರಿಯೆ ವೇಳೆ ಹಾಜರಿದ್ದರು.
ಅವಿರೋಧವಾಗಿ ಎರಡೂ ಅಭ್ಯರ್ಥಿಗಳು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಅವರು ಸರಿಯಾಗಿ ಕೆಲಸ ಮಾಡ್ತಾರೆ.
ಏಳರೊಳಗ ಅವಾಗ ಕಾಂಗ್ರೆಸ್ ಎಲ್ಲ ಸದಸ್ಯರು ಕೂಡ ನನಗೆ ಅವಿರೋಧವಾಗಿ ಪಂಚಾಯತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗುವಾಗ ಮತ್ತು ಮಂಡಲ ಪಂಚಾಯತ್ ಪ್ರಧಾನ ಆಗುವಾಗ ಕಾಂಗ್ರೆಸ್ ಎಲ್ಲ ಮುಸ್ಲಿಂ ಸದಸ್ಯರು ಬೆಂಬಲ ಕೊಟ್ಟಿದ್ದಕ್ಕೆ ನಾನು ಅವಾಗ ಎಂಬತ್ ಎಂಬತ್ಮೂರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ ಕೋಲಾರದ್ದು, ಎಂಬತ್ತೇಳರ ಮಂಡಲ ಪಂಚಾಯತ್ ಅಧ್ಯಕ್ಷ ಆಗಿ ನಾನು. ಹೀಗಾಗಿ ಆ ಸಮಾಜಕ್ಕೆ ದೊಡ್ಡ ಸಂಬಂಧ ನಮ್ದಿದೆ. ಯಾವುದೋ ಕಾರಣದಿಂದ ಸ್ವಲ್ಪ ಏನಾದ್ರೂ ಆಗಿರ್ಬೋದು, ಆ ಮಾತು ಬೇರೆ. ಆ ಸಮಾಜದ ಅಭಿವೃದ್ಧಿ ಕೆಲಸವನ್ನು ಎಂದೂ ಬಿಟ್ಟಿಲ್ಲ ನಾವು. ನಮ್ಮ ಸಮಾಜಕ್ಕಿಂತ ಹೆಚ್ಚು ಕೆಲಸಗಳನ್ನ ಆ ಸಮಾಜಕ್ಕೆ ನಾವು ಮಾಡಿದೀವಿ. ಇವತ್ತಿನ ಶಾಸಕರಾದ ಶಿವಾನಂದ ಪಾಟೀಲ್ ನಮ್ಮ ಅಭ್ಯರ್ಥಿ ತುಡುಗು ಮಾಡೋದು ಬಿಟ್ರೆ ಮತ್ತೇನು ಮಾಡಿಲ್ಲ ಅವರು. ಬಾಗೇವಾಡಿ ತಾಲೂಕು ನಾವು ಗೆದ್ದಿದ್ದೇವೆ. ಬಾಗೇವಾಡಿ ಒಳಗೆ ನಾವು ಹದಿನಾಲ್ಕು ನಮ್ಮ ಇತ್ತು, ಹದಿಮೂರು ಕಾಂಗ್ರೆಸ್ ಇದ್ದು. ಆ ಹಂಗರಗಿ ಸದಸ್ಯ ಬೇಬಿ ಇಂಗ್ಲೀಷ್ ಬಿಜೆಪಿ ಆರ್ಸ್ ಮತ್ತು ಕರ್ಕೊಂಡೋಗಿ ಅಧ್ಯಕ್ಷ ಮಾಡಿದ್ರು. ಹಾಗೆ ಕೋಲಾರದ ಮಾನ್ಯ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆಯ್ತು ಸುರೇಶ್ ಆ ಕಸನಕ್ಕಿ, ಅವನು ಏನ್ ತಯಾರಿಸ್ ಮಲ್ಗಾಂ ಕ್ಷೇತ್ರ ಬಿಜೆಪಿ ಆರಿಸ್ ಮಾಡಿದ್ರು. ಅವನ್ ಕರ್ಕೊಂಡು ಹೋಗಿ ತಾಲೂಕು ಮಾಡ್ಕೊಂಡ್ರು ಅವ್ರು. ಅವ್ನು ನಿಡಗುಂದಿ ಒಳಗ ಚನ್ನಪ್ಪಗೌಡ ಇಟ್ಗಿ ಇಟ್ಗಿ ಮೆಂಬರ್ ತಾಲೂಕು ಬಿಜೆಪಿ ಆರಿಸ್ ಬಂದವರು, ಅವ್ರು ಕರ್ಕೊಂಡು ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು. ಇವತ್ತು ಕೋಲಾರದಾಗ ತಾವೆಲ್ಲ ಸೇರಿ ಇವತ್ತು ಮೂರು ಕಡೆ ಕಳ್ಳತನ ಮಾಡಿ ಶಿವಾನಂದ ಪಾಟೀಲ್ ಕಾಂಗ್ರೆಸ್ ಜನ ಕಳ್ಳತನ ಮಾಡಿದ್ರು. ಆ ಕಳ್ಳತನಕ್ಕೆ ಕೋಲಾರದೊಳಗೆ ವಿರೋಧ ಮಾಡೋ ಮುಖಾಂತರವಾಗಿ ಎಲ್ಲ ಹಿಂದೂ ಮುಸ್ಲಿಂ ಜನ ಕೂಡ ಆ ಶಿವಾನಂದ ಪಾಟೀಲ್ ಕಳ್ಳತನಕ್ಕೆ ಉತ್ತರವನ್ನು ಕೊಟ್ಟಿದ್ದೀರಿ ಅಂತಕ್ಕಂಥ.
ತುಡುಗು ಮಾಡಕ್ ಬರಂಗಿಲ್ಲ ನಿಮಗೆ? ಬರಂಗಿಲ್ಲ, ನನಗೆ ಬರಂಗಿಲ್ಲ. ತುಡುಗು ಮಾಡಿ ಏನಾಕತ್ತದ? ಆ ಮನಿ ಆಸ್ತಿ ಹಾಳಾಕತ್. ಅವ್ರು ಗಳಿಸಿಟ್ಟಿದಲ್ಲ ಆಸ್ತಿ ಹಾಳಾಗತ್ತದ, ಪಾಪದ ಕೆಲಸ ಅದು. ಅದ್ರ ಅಂತ್ಯಕಾಲದಾಗ ಬಂದಾಗ ಉಂತಾರ ಅವ್ರ ಪ್ರಶ್ನೆ ಇಲ್ಲ. ನಾವು ಆತು, ನಮ್ಮ ಸಂಸಾರ ಆತು, ನಮ್ಮ ನಿಂತಿನ ನೀವೆಲ್ಲ ಸೇರಿ ನಮ್ಮನ್ನೆಲ್ಲ ಸೀದಾ ಹಾದಿ ಮಾರ್ಗದರ್ಶನ ಕೊಟ್ಟರೆ ನೀವು ಆಶೀರ್ವಾದ ಮಾಡಿ ನಮಗೆಲ್ಲ. ನೀವು ಆ ಹಾದ್ಯಾಗ ನಾವು ಹೊಂಟೇವು, ನಮ್ಮನ್ನ ನಿಮಗೂ ಅದ ದಾರಿ ಕಲ್ಸೇವ್ ನಾವು, ಅಡ್ಡ ಹಾದಿ ಕಲ್ಸೇವ್ ನಾವು ಇನ್ನೂವರೆಗೂ ಕೂಡ.
ಎಸ್ ಕೆ ಬೆಳ್ಳುಬ್ಯಾರಿಗೆ.
ಅದು ಬಹಳ ಕೆಡದಿಲ್ಲ ಅದು. ಇವತ್ತು ಈ ಈ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಸೇರಿ ನಾವೊಂದು ವಿನಂತಿ ಮಾಡ್ತೇವೆ ಎಲ್ಲರಿಗೂ ಕೂಡ. ಇನ್ನು ಹದಿನೇಳು ವಾರ್ಡ್ಗಳು ಬರ್ತಾವ. ಇನ್ನು ದೀಪಾವಳಿ ಆದ್ಮೇಲೆ ನೀವೆಲ್ಲ ಸೇರಿ ನಾನು ಬರ್ತೀನಿ. ಪ್ರತಿ ವಾರ್ಡಿಗೆ ಮನಿ ಮನಿ ಹೋಗಿ, ನೀ ನಾಲ್ಕು ವರ್ಷ ಆಗ್ತಾ ಹೋಗಿರೋ ಬಿಟ್ರೆ ನಂಗೆ ಗೊತ್ತಿಲ್ಲ, ಒಂದು ಆರು ತಿಂಗಳಲ್ಲಿ ಮೂರು ಸಭೆಗಳಾಗಬೇಕು ಪ್ರತಿ ವಾರ್ಡಾಗ. ಪ್ರತಿ ವಾರ್ಡಿಗೆ ನೀವೆಲ್ಲ ಹೋಗ್ಬೇಕು, ಮನಿ ಮನಿ ಹೋಗ್ಬೇಕು. ಅವ್ರ ವೃದ್ಧಾಪ್ಯವೇತನ ಇರ್ಬೋದು, ಮತ್ತೊಂದಿರ್ಬೋದು, ಅವ್ರ ಸಾಲ ತಗೊಳ್ಳುವಂತದ್ದು ಇರ್ಬೋದು, ಅವ್ರ ರಸ್ತೆಗಳಿರ್ಬೋದು, ಕುಡಿಯುವ ನೀರು ಇರ್ಬೋದು, ಏನೇನು ಸಮಸ್ಯೆಗಳದಾವ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.